ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ತಾಯಿ ಮತ್ತು ಮಗಳು ಕೆರೆಯ ಪಾಲು. ಜಾನುವಾರುಗಳನ್ನು ಮೇಯಿಸಲು ಕರೆದುಕೊಂಡು ಹೋಗುತ್ತಿದ್ದ ತಾಯಿ ಮತ್ತು ಮಗಳು ಕೆರೆಯನ್ನು ದಾಟುವ ವೇಳೆ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ದಾಂಡೇಲಿ ಗ್ರಾಮಾಂತರದಲ್ಲಿ ನಡೆದಿದೆ. ಮೃತ ತಾಯಿ ಮತ್ತು ಮಗಳ ಹೆಸರು ಸಕ್ಕುಬಾಯಿ ವಿಠ್ಠಲ್ ಎಡ್ಗೆ ಮತ್ತು ಗಂಗೂಬಾಯಿ ವಿಠ್ಠಲ್ ಎಡ್ಗೆ. ಈಕೆ ಖಾನಾಪುರ ತಾಲೂಕಿನ ನಾಗರಗಳಿ ಪಂಚಾಯತಿ ವ್ಯಾಪ್ತಿಯ ಉಮ್ರಾಪಾನಿ ಗ್ರಾಮದ ನಿವಾಸಿಗಳು ಎಂದು ತಿಳಿದು ಬಂದಿದೆ. ಸೆಪ್ಟೆಂಬರ್ 3ರ ಮಂಗಳವಾರರಂದು ತಾಯಿ ಮತ್ತು ಮಗಳು ಇಬ್ಬರು ಜಾನುವಾರುಗಳಿಗೆ ಮೇವು ತರಲು ಹೋಗಿದ್ದರು ಎಂದು ತಿಳಿದು ಬಂದಿದೆ. ಸಂಜೆ ಮನೆಗೆ ವಾಪಸ್ಸಾಗುತ್ತಿದ್ದ ವೇಳೆ ಭಾರೀ ಮಳೆಗೆ ಕೆರೆಯ ನೀರು ಮಟ್ಟ ಏಕಾಏಕಿ ಹೆಚ್ಚಾಯಿತು. ಹೀಗಾಗಿ ನೀರಿನ ಅಂದಾಜು ಇಲ್ಲದೆ ಕೆರೆ ದಾಟುವಾಗ ತಾಯಿ ಮಗಳು ಇಬ್ಬರು ಕೊಚ್ಚಿ ಹೋಗಿದ್ದಾರೆ. ಘಟನೆಯ ಬಗ್ಗೆ ತಿಳಿದ ನಂತರ ಪ್ರದೇಶದ ನಾಗರಿಕರು ಮತ್ತು ಲೋಂಡಾ ಪೊಲೀಸರು ಹುಡುಕಲು ಪ್ರಯತ್ನಿಸಿದರು. ಆದರೆ ಅವರು ಪತ್ತೆಯಾಗಿರಲಿಲ್ಲ. ಆದ್ದರಿಂದ ಬುಧವಾರ ಬೆಳಿಗ್ಗೆ ಶೋಧ ಕಾರ್ಯ ಕೈಗೆತ್ತಿಕೊಂಡ ನಂತರ 11 ಗಂಟೆಗೆ ತಾಯಿ ಮತ್ತು ಮಗಳ ಮೃತದೇಹ ಪತ್ತೆಯಾಗಿವೆ. ಖಾನಾಪುರ ತಾಲೂಕಿನಲ್ಲಿ ಈ ಘಟನೆ ನಡೆದಿದ್ದರೂ ದಾಂಡೇಲಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆರೆಯ ನೀರಿನಲ್ಲಿ ಮೃತದೇಹ ಪತ್ತೆಯಾಗಿವೆ. ಸುಮಾರು 30ರಿಂದ 40 ಜಾನುವಾರುಗಳಿದ್ದು, ಆದರೆ ಇವುಗಳಲ್ಲಿ 2ರಿಂದ 3 ಪ್ರಾಣಿಗಳು ಕಾಣೆಯಾಗಿವೆ ಎಂದು ಎನ್ನಲಾಗಿದೆ. ಘಟನೆ ನಡೆದ ಪ್ರದೇಶದಲ್ಲಿ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ದಾಂಡೇಲಿ ಪೊಲೀಸರು ಪಂಚನಾಮೆ ನಡೆಸಿ ಇಬ್ಬರ ಶವಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನು ಸಂಬಂಧಿಕರಿಗೆ ಹಸ್ತಾಂತರಿಸಲಾಗಿದೆ. ಲೋಂಡಾ ಮತ್ತು ದಾಂಡೇಲಿ ಪೊಲೀಸರು ಮುಂದಿನ ತನಿಖೆ ನಡೆಸುತ್ತಿದ್ದಾರೆ. ಬುಧವಾರ ಬೆಳಿಗ್ಗೆ ನಡೆದ ಘಟನೆ ಖಾನಾಪುರ ತಾಲೂಕಿನ ಶಾಸಕ ವಿಠ್ಠಲರಾವ್ ಹಲಗೇಕರ್ ಅವರಿಗೆ ತಿಳಿದ ತಕ್ಷಣ ಖಾನಾಪುರ ಪಿಐ ಮಂಜುನಾಥ್ ನಾಯಕ್ ಅವರಿಗೆ ಸೂಕ್ತ ಸೂಚನೆ ನೀಡಿದರು. ತಮ್ಮ ಸಹೋದ್ಯೋಗಿ ಸದಾನಂದ್ ಪಾಟೀಲ್ ಅವರನ್ನು ಸ್ಥಳಕ್ಕೆ ಹೋಗುವಂತೆ ಹೇಳಿದರು. ಬಳಿಕ ಶಾಸಕರ ಮಾರ್ಗದರ್ಶನದಂತೆ ಬಿಜೆಪಿ ಮುಖಂಡ ಹಾಗೂ ಲೈಲಾ ಶುಗರ್ ಎಂಡಿ ಸದಾನಂದ್ ಪಾಟೀಲ್ ಸ್ಥಳಕ್ಕೆ ತೆರಳಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಮೃತರ ಕುಟುಂಬ ಮತ್ತು ಸಂಬಂಧಿಕರಿಗೆ ಶಾಸಕರ ಪರವಾಗಿ ಸಾಂತ್ವನ ಹೇಳಿದರು.
दोन्ही हे कोणतं?
ಯಾವುದು?
ಮೊನ್ನೆ ಸ್ವಚ್ಛಗೊಳಿಸಿದ ಸ್ಥಳಕ್ಕೆ ಮತ್ತೆ ಕಸ ಹಾಕಲು ಪ್ರಯತ್ನ. ದಾಂಡೇಲಿ ನಗರದ ಕೋಗಿಲ್ಬನ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕುಳಗಿ ರಸ್ತೆಯಲ್ಲಿ ಸಾರ್ವಜನಿಕರು ಹಾಕಿರುವ ಕಸದ ತಿಪ್ಪೆಯನ್ನು ಗ್ರಾಮ ಪಂಚಾಯತಿಯಿಂದ ಕೆಲ ದಿನಗಳ ಹಿಂದೆ ಸ್ವಚ್ಛಗೊಳಿಸಲಾಗಿತ್ತು. ಅದೇ ಸ್ಥಳಕ್ಕೆ ಅಪರಿಚಿತರು ಟಾಟಾ ಏಸಿ ವಾಹನದಲ್ಲಿ ಹಾಳಾಗಿದ್ದ ಫ್ರಿಡ್ಜ್ ಇನ್ನಿತರ ವಸ್ತುಗಳು ರಸ್ತೆಯ ಪಕ್ಕದಲ್ಲಿ ಕಸ ಎಸೆಯಲು ಪ್ರಯತ್ನಿಸುತ್ತಿದ್ದ. ಅದೇ ರಸ್ತೆಯಲ್ಲಿ ಹೋಗುತ್ತಿರುವ ಸಾರ್ವಜನಿಕರು ಗಮನಿಸಿ ತಮ್ಮ ಮೊಬೈಲ್ನಲ್ಲಿ ದೃಶ್ಯ ಸೆರೆ ಹಿಡಿದಿದ್ದಾರೆ. ವಿಡಿಯೋ ಮಾಡುತ್ತಿರುವುದನ್ನು ಗಮನಿಸಿದ ಚಾಲಕ ಅಲ್ಲಿಂದ ವಾಹನ ಸಮೇತ ಪರಾರಿಯಾಗಿದ್ದಾನೆ. ಟಾಟಾ ಏಸಿ ವಾಹನಕ್ಕೆ ನಂಬರ್ ಪ್ಲೇಟ್ ಸಹ ಕಂಡು ಬಂದಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ವಾಹನವು ಯಾರದು ಎಂದು ಸಂಬಂಧಪಟ್ಟ ಅಧಿಕಾರಿಯವರು ಕೂಡಲೇ ವಾಹನದ ಬಗ್ಗೆ ತನಿಖೆ ನಡೆಸಬೇಕು ಎಂದು ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿಸಿದ್ದಾರೆ. ಇನ್ನು ಮುಂದೆ ಈ ರೀತಿ ಘಟನೆ ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.